ವೆರಿ ಡಿಫ್ರೆಂಟ್ ಫಿಲಮ್ ತುಂಬ ಡಿಫ್ರೆಂಟ್ ಫಿಲಮು ಸಿಂಪಲ್ ಆಗಿ ಹೇಳ್ಬೇಕಂದ್ರೆ ಸಬ್ಜೆಕ್ಟ್ ಸಿಂಪಲ್ ಆಗಿ ಹೇಳ್ಬೋದು ಬಟ್ ಡೈರೆಕ್ಟ್ ಸ್ವಲ್ಪ ಬೇರೆ ಥರವಾಗಿ ಒಂದು ಬೇರೆ ಥರವಾಗಿ ಹೇಳಕ್ಕೆ ಹೊರಟಿದ್ದಾರೆ ನಾನು ಪ್ಲೇ ಸ್ಟೈಲ್ ಇದೆಯಲ್ಲ ಯಾಕಂದರೆ ಸಿಂಪಲ್ ಮ್ಯಾಟ್ರನ್ನ ನಾವು ಎಷ್ಟು ಬೇಕಾದ್ರೆ ಹೇಳ್ಬೋದು ಬಟ್ ಸ್ವಲ್ಪ ಜನಗಳನ್ನ ಸ್ವಲ್ಪ ಕಾನ್ಸಂಟ್ರೇಟಿವ್ ಆಗಿ ಎಳಿಯೋಕ್ಕೆ ಫಿಲಮ್ ನೋಡಿದಾಗ ಬರೀ ಸುಮ್ಮನೆ ನೋಡ್ಕೊಂಡು ಹೋಗೋದಲ್ಲ ನೋಡಬೇಕು ಕಾನ್ಸಂಟ್ರೇಟ್ ಮಾಡಿ ನೋಡಿದ್ರೆ ಪ್ರತಿಯೊಂದು ಅಂಶನೂ ಭಾಳ ಅದ್ಭುತವಾಗಿರುತ್ತೆ ಅಂದರೆ ಒಂದು ಫ್ಯಾಮಿಲಿ ಎರಡು ಎರಡು ಫ್ಯಾಮಿಲಿ ಬಗ್ಗೆ ಆಗೋ ಅಂತ ಒಂದು ಖಾತೆ ಅದು ಭಾಳ ಅಚ್ಚುಕಟ್ಟಾಗಿ ರಿವರ್ಸ್ ಗ್ರೀನ್ ಪೇ ಆ ರಿವರ್ಸ್ ಗ್ರೀನ್ಫೇಲಿ ಭಾಳಷ್ಟು ಒಂದು ಇದಿರುತ್ತೆ ಸಡನ್ನಾಗಿ ಒಂದು ಒಂದು ಮಾತ್ರ ಕ್ಯಾರೆಕ್ಟರ್ ಇರಲ್ಲ ಅದು ಬ್ಲ್ಯಾಕ್ ಆ್ಯಂಡ್ ವೈಟಲ್ಲಿ ತೋರಿಸ್ತಾ ಕಲರಲ್ಲಿ ತೋರಿಸ್ದೆ ಅದನ್ನು ಬಂದ್ಬಿಟ್ಟು ಆ್ಯಕ್ಚುಲಾಗಿ ಈ ಸ್ಪೀಕ್ಸ್ಟು ಅಂದರೆ ಏನು ಏನಾಗಿದೆಯೋ ಅದನ್ನು ಈ ಗೋಸ್ ಆನ್ ಟಾಕಿಂಗ್ ಆ ಟ್ಯಾಕ್ಲಿಂಗ್ ಆಗ್ತಾ ಇದೆ ಆ ತಾಯಿದೊಂದು ಇದೆ ಆ ತಾಯಿ ಕ್ಯಾರೆಟ್ ತುಂಬ ಇಟ್ಟರೆ ಜನ ಮಾಡಿದ್ದಾರೆ ಆ್ಯಂಡ್ ವಿರು ಕ್ಯಾರೆಕ್ಟರ್ ಅಷ್ಟು ಭಾಳ ಇಂಪ್ರೆಸಿವ್ ಆಗಿದೆ ಆಮೇಲೆ ಇನ್ನೊಂದು ಕ್ಯಾರೆಕ್ಟರ್ ಬರುತ್ತೆ ಫಸ್ಟ್ ಟೈಮ್ ಅವ್ರ ಕಾರ್ ಎಂಟರ್ ಆದಾಗ ಒಂದು ಫ್ಯಾಮಿಲಿನ ಅಟ್ಯಾಕ್ ಮಾಡ್ತಾರೆ ಅದೇ ಸೇಮ್ ಇವರ ಚಿಕ್ಕಪ್ಪನ ಕ್ಯಾರೆಕ್ಟರ್ ಅಟ್ಯಾಕ್ ಅದೇ ಮಯೂರ್ ಪಾಟ್ರ್ ಕ್ಯಾರೆಕ್ಟರ್ ಅಟ್ಯಾಕ್ ಮಾಡುತ್ತೆ ಅದಾದ್ಮೇಲೆ ಹೋಗ್ತಾರಲ್ಲ ಅದನ್ನ ಅವ್ರು ಹುಡುಗಿ ತಿರ್ಗಿ ಮಾಡ್ತಾರೆ ಅವ್ರ ಕ್ಯಾರೆಕ್ಟರ್ ಅಷ್ಟೇ ಬಹಳ ಐ ಥಿಂಕ್ ವೆರಿ ಸಸ್ಪೆನ್ಸಿವ್ ತಗೊಂಬಂದಿದ್ದಾರೆ ಬಂದಿದ್ದಾರೆ ಪೋರ್ಷನ್ಸ್ ವೆರಿ ಇಂಟ್ರೆಸ್ಟಿಂಗ್ ಅದು ಕಾನ್ಸಂಟ್ರೇಟ್ ಮಾಡಿ ನೋಡಿದಾಗ ಅದು ತುಂಬಾ ಚೆನ್ನಾಗಿ ಅರ್ಥ ಆಗುತ್ತೆ ಬಟ್ ಡೀಪ್ ಕಾನ್ಸೆಂಟ್ ಮಾಡಿದಾಗ ಇಟ್ ಇಟ್ ಲುಕ್ಸ್ ಲೈಕ್ ಎ ಬ್ಯೂಟಿ ಪಕ್ಕ ಮಲಯಾಳಿ ಫಿಲ್ಮ್ ಥರ ಕಾಣುತ್ತೆ ಒಂದು ಮಲಯಾಳಿ ಫಿಲ್ಮಾ ನೋಡಿದಾಗ ಏನಾಗುತ್ತೆ ಅಂದರೆ ಯು ಹಾವ್ ದಿಸ್ ರಿವರ್ಸ್ ಸ್ಟೈಲ್ ಆಫ್ ಸ್ಕ್ರೀನ್ ಪ್ಲೇ ಆಮೇಲೆ ಈ ರೀತಿ ಇರ್ಬೋದು ಮ್ಯೂಸಿಕ್ ಇರ್ಬೋದು ಎಸ್ಪೆಷಲಿ ಆರ್ ರೀ ರೆಕಾರ್ಡಿಂಗ್ ತುಂಬ ಚೆನ್ನಾಗಿ ಆ್ಯಂಡ್ ಆ್ಯಕ್ಷನ್ ಬ್ಲಾಗ್ಸ್ ಅದು ಆಮೇಲೆ ಎಲ್ಲರ ಪರ್ಫಾರ್ಮೆನ್ಸಸ್ ಚೆನ್ನಾಗಿದೆ ಎಲ್ಲ ಆ್ಯಕ್ಟರ್ಸ್ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ ವಿನೂ ಎಕ್ಸ್ಪೆಷಲಿ ಯಾಕಂದರೆ ಇಷ್ಟು ಅರ್ಲಿ ಸ್ಟೇಜ್ ಈ ಥರ ಒಂದು ಕ್ಯಾರೆಕ್ಟರ್ ಮಾಡೋದು ಭಾಳ ಭಾಳ ಕಷ್ಟ ಐ ಥಿಂಕ್ ಯಿ ಆಸ್ ಡನ್ ವೆಲ್ ಅವ್ನ ಮಯೂರ್ ಪಾಟೀಲ್ ಅಷ್ಟು ಐ ಥಿಂಕ್ ಲಾಂಗ್ ಟೈಮ್ ಆಮ್ ಸೀಗಿ ಆನ್ ದ ಸ್ಕ್ರೀನ್ ಅಂಡ್ ಈ ಎಸ್ ಗಾಟ್ ಇಸ್ ಓನ್ ಸ್ಟೈಲ್ ಅದು ಅದಕ್ಕೆ ಬಟ್ ಒಬ್ಬ ವಿನೂ ಜೊತೆಲಿ ಬಂದಾಗ ರೀ ಆ ಕಾಂಬಿನೇಷನ್ ಇರ್ಬೋದು ಬಟ್ ಈ ಎಸ್ ನಾಟ್ ಗಾಟ್ ದ ಕಾಂಬಿನೇಷನ್ ಇರ್ತದೆ ಡೈರೆಕ್ಟ್ಲಿ ಬಟ್ ಆ ಅಟ್ಯಾಚ್ಮೆಂಟ್ ಇದೆಲ್ಲ ಕಾಣಿಸ್ತದೆ ಅದು ಭಾಳ ಚೆನ್ನಾಗಿ ಅಚುನ ಮಾಡಿದ್ದಾರೆ ಓವರ್ ಆಲ್ ಇಟ್ಸ್ ಅ ವೆರಿ ಡಿಫ್ರೆಂಟ್ ಫಿಲಮ್ ಇಟ್ಸ್ ಮಸ್ಟ್ ವಾಚ್ಫುಲ್ ಯಾಕೆಂದ್ರೆ ಮಳ ಇದೇ ಯಾಕೆ ಇರಲಿಲ್ಲ ಅಲ್ಲೆಲ್ಲ ಮಲಯಾಳಂ ಫಿಲಮ್ಸ್ ಎಲ್ಲ ಯಾಕೆ ಚೆನ್ನಾಗಿ ಅಕ್ಸೆಪ್ಟ್ ಮಾಡ್ತಾರೆ ಅಂದರೆ ಈ ರೀತಿ ವಿಭಿನ್ನವಾದ ಪ್ರಯತ್ನ ಅಕ್ಸೆಪ್ಟ್ ಮಾಡ್ತಾರೆ ಐ ತಿಂಕ್ ನಮ್ಮ ಕನ್ನಡ ಜನತೆಗೂ ಅದು ಇಷ್ಟ ಆಗುತ್ತೆ ಐ ಥಿಂಕ್ ಕಾನ್ಸಂಟ್ರೇಟ್ ಮಾಡಿ ನೋಡಿದಾಗ ಭಾಳ ಚೆನ್ನಾಗಿದೆ ಯು ಶುಡ್ ಕಾನ್ಸನ್ಟ್ರೇಟೆಡ್ ವಾಚ್ ಇಟ್ಸ್ ಅ ವೆರಿ ಬಿಲಿಯೆಂಟ್ಲಿ ಟೇಕ್ ಫಿಲ್ಮ್ ಆ್ಯಂಡ್ ವಿಜುವಲ್ಸ್ ತುಂಬ ಚೆನ್ನಾಗಿದೆ ಆ್ಯಕ್ಷನ್ ಬ್ಲಾಕ್ಸ್ ಅಂತೂ ರವಿ ಬರ ಮಾರ್ಲೆಸ್ಲಿ ಇದೆ ಯಾಕಂದರೆ ಅಷ್ಟು ಜನ ಹೊಡೆಯೋದು ನಾವು ಶುಡ್ ಬಿಲೀವ್ ಬಟ್ ಆ ಥರ ಹೊಡಿತಾನಂತ ಒಂದು ಗ್ಯಾರಂಟಿ ಇದೆ ಸುಮ್ಮನೆ ಹೊಡಿಯೋಕ್ಕಾಗಲ್ಲ ನೂರಾರು ಜನ ಬಂದು ಹೊಡೆದು ಹೊಡೆತಾಡ್ಕೊಳ್ಳೋದು ಬಟ್ ಆ ಐಡಿಯಾ ಇದೆಯಲ್ಲ ಟೆಕ್ನಿಕ್ ವಾಟ್ ಈಸ್ ಯೂಸ್ ಆ ಕ್ಯಾಮ್ರಾ ಆ್ಯಂಗಲ್ಸ್ ಇರ್ಬೋದು ಆಮೇಲೆ ಅವ್ರ ಸ್ಟೈಲ್ ಇರ್ಬೋದು ಅಲ್ಲಿರೋ ಒಂದು ಮೆಂಟಾಲಿಟಿ ಹೇಗಿದೆ ಆ ಫೋರ್ಸ್ ತುಂಬ ಚೆನ್ನಾಗೇ ಯೂಶ ಒಂದು ಫೋರ್ಸ್ ಅಂತ ತೋರಿಸಿದ್ರೆ ದೊಡ್ಡ ಆ್ಯಕ್ಷನ್ ಇರೋ ತೋರಿಸ್ಬಿಡ್ಬೋದು ಒಂದು ನ್ಯೂ ಕಮ್ಮರ್ಗೆ ಇದೆಯಲ್ಲ ಅದನ್ನ ತೋರಿಸೋದು ಅಷ್ಟು ಈಸಿಯಲ್ಲ ಅಂದರೆ ರಾಜ್ಕುಮಾರ್ ಫ್ಯಾಮಿಲಿಯಿಂದ ಬರ್ತಾರ ತಕ್ಷಣ ಅವರು ಶಿವರಾಜ್ ಕುಮಾರ್ ಥರ ಮಾಡಬೇಕು ಇಲ್ಲ ಪುನೀತ್ ರಾಜ್ಕುಮಾರ್ ಥರ ಮಾಡ್ಬೇಕು ಅನ್ನೋದು ಯು ಕ್ಯಾನ್ ಎಕ್ಸ್ಪೆಕ್ಟ್ ಆ ಕ್ಯಾರೆಕ್ಟ್ ಏನು ಮಾಡುತ್ತೋ ಅದನ್ನ ಬಹಳ ಅದ್ಭುತವಾಗಿ ನ್ಯಾಚುರಲ್ ಆಗಿ ಅವರು ಹೇಳ್ತಿನ್ಬೇಕಾದ್ರೆ ಈವನ್ ಈಗ ಈ ಆ ಪೈನ್ ಅವ್ರಿಗೂ ಗೊತ್ತಾಗುತ್ತೆ ಅದರ ಬಹಳ ಅದ್ಭುತವಾಗಿದೆ ರವಿವರ್ಮಸ್ ಆಕ್ಟ್ಸ್ ಸ್ಯಾಂಗ್ಸ್ ಮರ್ಕಟೇರಿ ಕನೆಕ್ಷನ್ ಸಿಗುತ್ತೆ ಅದು ಯುಶುವಲಿ ದಟ್ ಹೀರೋಯಿನ್ ಮಾಡಿದಾಗ ಆ ಕಲೆಕ್ಷನ್ ಆಮೇಲೆ ಹೀರೋಯಿನ್ ನ ಆಕನೆشن ಬಹಳ ಚೆನ್ನಾಗಿ ಮಾಡಿದ್ದಾರೆ ಬಹಳ ಓಪನ್ ಇವಾಗಿನ ಇದರಲ್ಲಿ ಏನಂತೀವಿ ಅದು ಒಂದು ಸೆಲ್ಫ್ ರೆಸ್ಪೆಕ್ಟ್ ಅಂತ ಹೇಳ್ತಾರೆ ಅಂದರೆ ನಾನೇನು ಬಿಲೀವ್ ಮಾಡ್ತೀನಿ ನಾನು ಏನು ನಡ್ಕೊಂಡು ಹೋಗ್ತೀನಿ ಆಮೇಲೆ ಆ ಟೀಚರ್ ಕ್ಯಾರೆಕ್ಟರ್ ಟೀಚರ್ ಕ್ಯಾರೆಕ್ ಇರೋದ್ರಿಂದ ಭಾಳ ಅದ್ಭುತವಾಗಿ ಭಾಳ ಚೆನ್ನಾಗಿದೆ ನಾವು ಓವರ್ ಆಲ್ ಇಟ್ ಇಸ್ ಇಟ್ಸ್ ವೆರಿ ಇಂಟ್ರೆಸ್ಟಿಂಗ್ ಫಿಲಮ್ ಮಸ್ಟ್ ವಾಚ್ ಫಿಲಮ್ ಆಕ್ಚುನ್ ಎಲ್ಲ ಇರೋದ್ರಿಂದ ಸ್ವಲ್ಪ ಕಾನ್ಸಂಟ್ರೇಟ್ ಮಾಡಿ ನೋಡಬೇಕು ಅಂದರೆ ಯು ಶುಡ್ ಕಾನ್ಸನ್ಟ್ರೇಟ್ ಪ್ರಾಪರ್ಲಿ ವೈ ದಿಸ್ ಸಬ್ಜೆಕ್ಟ್ ಮೆನ್ ಟೇಕನ್ ಅಂದರೆ ಅದು ಏನು ನಡೆಯುತ್ತೆ ಯಾರಿಗೋಸ್ಕರ ಹೋರಾಡ್ತಾರೆ ಇಲ್ಲಿ ಅವನು ಹೋರಾಟ ಇದೆ ಹಳ್ಳಿಗೋಸ್ಕರ ಹೋರಾಟ ಇದೆ ಬಟ್ ಅಲ್ಲಿ ಒಂದು ಸಮಸ್ಯೆಗಳೇನಿದೆ ಅದೆಲ್ಲ ಭಾಳ ಚೆನ್ನಾಗಿ ತೋರಿಸಿ ನರೇಟಿವ್ ಫಾರ್ಮ್ ತುಂಬಾ ಚೆನ್ನಾಗಿ ಇಂಟ್ರೆಸ್ಟಿಂಗ್ ಟೈಟ್ಲ್ ಇಟ್ಸ್ ವೆರಿ ಗುಡ್ ನನಗೂ ಅನ್ಸ್ತು ಓಮ್ ಅಂತ ಅನ್ಸುತ್ತೆ ಮಾಸ್ ಅನ್ನೋದ್ಕಿಂತ ಒಂದು ಒಳ್ಳೆ ಕಥೆಗೆ ಒಂದು ಇದಾಗಬೇಕು ಅಷ್ಟೇ ಅದ್ರಲ್ಲೇ ವಿನು ಗಜಿದ ಸೊ ಇನ್ನು ಅವ್ನು ಯಾವ ಕ್ಯಾರೆಕ್ಟರ್ ಬೇಕಾದ್ರೆ ಮಾಡ್ಬೋದು ಸಿಟಿ ಕ್ಯಾರೆಕ್ಟ್ರು ಮಾಡ್ಬೋದು ಅಥವಾ ಲಾಸ್ಟ್ ಟೈಮ್ ಅವ್ರು ಏನಂದ್ರೆ ಇದು ಮಾಡಿದ್ರು ಸರ್ ಒಂದು ಸರ್ನ ಪ್ರೇಮಕೆ ಅದು ಭಾಳ ಐ ತಿಂಕ್ ಇಟ್ ವಾಸ್ ವೆರಿ ಡಿಫ್ರೆಂಟ್ ವೆರಿ ಬ್ಯೂಟಿಫುಲ್ ಒಂದು ಲವ್ ಇತ್ತು ಒಂದು ಕಾಮಿಡಿ ಇತ್ತು ಒಂದು ರೊಮ್ಯಾನ್ಸ್ ಇತ್ತು ತುಂಬ ಚೆನ್ನಾಗಿ ಇದರಲ್ಲಿ ಒಂದು ವಿಷಯ ಬೇರೆ ಥರ ಇದೆ ಆದರೆ ಈ ಈ ಸೂಟಬಲ್ ಫಾರ್ ರೂರಲ್ ಆ್ಯಂಡ್ ಆಸ್ ವೆಲ್ ಆಸ್ ಸಿಟಿ ಯಾವುದಾದ್ರೂ ನಾನು ಎಕ್ಸ್ಪೆರಿಮೆಂಟ್ ಮಾಡ್ಬೋದು ಐ ತಿಂಕ್ ಇನ್ನು ಧೈರ್ಯವಾಗಿ ಯಾರು ಬೇಕಾದ್ರೆ ಇನ್ನು ವಿಲೂನ್ ಆ ಕಡೆ ಯಾವ ಫಿಲಂ ಬಿಟ್ರೆ ಮಾಡ್ಬೋದು ಐ ಥಿಂಕ್ ದಟ್ ಮಸ್ ಗ್ಯಾರಂಟಿ ಗಾಟ್ ದಟ್ ಪೊಟೆನ್ಷಿಯಲ್ ಇದೆ ಹಾಗೆ ನಾನು ನನ್ನ ನನ್ನ ಮಗ ಇಲ್ಲ ರಾಘು ಮಗ ಅಂತ ನಾನು ಹೇಳ್ತಿದ್ದೆ ಬಟ್ ಇಸ್ ಗಾಟ್ ದಟ್ ಪೊಟೆನ್ಷಿಯಲ್ ಇದೆ ಐ ಥಿಂಕ್ ಈ ಕ್ಯಾನ್ ಕ್ಯಾರಿ ಇ ಕ್ಯಾನ್ ಕ್ಯಾರಿ ಎನಿ ಫಿಲಮ್ ಏನ್ ನಮ್ದು ಏನು ಅರವತ್ತೆರಡು ವರ್ಷ ಆಯಿತು ಎಲ್ಲ ಹುಡುಗರು ಬರಬೇಕು ಮಕ್ಕಳು ಮಕ್ಕಳು ಬರಬೇಕು ಅಷ್ಟೆ ಮಕ್ಕಳು ಬರಬೇಕು ಐ ಥಿಂಕ್ ದಟ್ ಪೊಟೆನ್ಷಿಯಲ್ ಇಸ್ ದೇರ್ ಅಂಡ್ ಇಸ್ ಗಾಟ್ ವೆರಿ ಗುಡ್ ಫೋರ್ಸ್ ಚೆನ್ನಾಗಿದೆ ಫೋರ್ಸ್ ಚೆನ್ನಾಗಿದೆ ಮುಕ್ತದಲ್ಲಿ ಸಟ್ಲಿಟಿ ಇದೆ ಮೈನ್ ಅದು ತುಂಬ ಓವರ್ ಇಲ್ಲ ಭಾಳ ಸಟಲ್ ಆಗಿ ಭಾಳ ಅದ್ಭುತವಾಗಿ ಬಟ್ ಎಲ್ಲ ಪಾತ್ರನೂ ಅಷ್ಟೇ ಭಾಳ ಸಟ್ಲಾ ಮಾಡಿದ್ದಾರೆ ಯಾರು ಓವರ್ ಆಕ್ಟಿಂಗ್ ಅಂತ ಹೇಳೋಕ್ಕ ಇರದ ಹಬ್ಬ ಇಲ್ಲ ಇಟ್ ವೆರಿ ಬ್ಯೂಟಿಫುಲ್ ಆ ಪ್ರಿನ್ಸ್ ಕ್ಯಾಟ್ ಬರ್ತಲ್ಲ ಪೂಜಾರಿ ಕ್ಯಾಟು ಬರ್ತಲ್ಲ ಆ ತಾತನ ಕ್ಯಾಟ್ರ್ ಬರ್ತಲ್ಲ ಅವು ಆ ಕ್ಯಾಟು ಅಷ್ಟೇ ಅಷ್ಟು ಆಗುತ್ತೆ ಒಳ್ಳೆ ಸಬ್ಜೆಕ್ಟ್ ನೋಡ್ತಾ ಇದ್ರು ಬಟ್ ಖಂಡಿತ ಮಾಡೇ ಮಾಡಿ ಹಂಡ್ರೆಡ್ ಪರ್ಸೆಂಟ್ ಎಲ್ಲ ಸಬ್ಜೆಕ್ಟ್ ಮಾಡಬೇಕು ಬರೀ ಮದ ಎಷ್ಟು ಮಾಡಕ್ಕಾಗುತ್ತೆ ಇರಬೇಕು ಇಂಡಸ್ಟ್ರಿ ಒಂದು ಇಪ್ಪತ್ತೈದು ವರ್ಷ ಮೂವತ್ತು ವರ್ಷ ಇರಬೇಕು ಅಲ್ವಾ ಅಲ್ಲಿ ಲೆಗೆಸ್ಸಿ ಕಂಟಿನ್ಯೂ ಆಗಬೇಕು ಡಿಫ್ರೆಂಟ್ ವೆರೈಟೀಸ್ ಆಫ್ ಪಾತ್ರ ಇರಬೇಕು ಏನೇ ಮಾಸ್ ಪಿಕ್ಚರ್ ಮಾಡಿದ್ರು ಲಾಸ್ಟಿಗೆ ಕೊನೆ ಕೈ ಹಿಡಿಯೋದೇ ಕಣ್ಣೀರು ಎಮೋಷನ್ಸ್ ಕಣ್ಣೀರು ಫೈಟ್ಸ್ ಬೇಕು ಬಟ್ ಆ ಎಮೋಷನ್ ತಕ್ಕಂತೆ ಫೈಟ್ಸ್ ಇರುತ್ತೆ Thank you. Thank you. Thank you.